S C P T S P ಪರಿಶಿಷ್ಟರ ಇಪ್ಪತ್ತೈದು ಸಾವಿರ ಕೋಟಿ ಹಣ ಪಲ್ಲಟ ವಿರೋಧಿಸಿ ಹೊತ್ತಿ ಉರಿಯುತ್ತಿದೆ ನಮ್ಮ ಮನೆ, ಚಲೋ ದಲಿತ ಶಾಸಕರ ಮನೆ. ಅದು ಈಗ ಈಗ ತಾನೇ ಇಲ್ಲಿ ನೆರವೇರಲಾದಂಥ ಕಾರ್ಯಕ್ರಮ ಆಗಿತ್ತು ನಮ್ಮದು. ಇದು ಯಾಕಾಗಿದೆ ಅಂತಂದರೆ, ಇಡೀ ನಮಗೆ ಮೀಸಲಾತಿ ಮೂಲಕ ಬಜೆಟ್ಟಲ್ಲಿ ಮೀಸಲಿಟ್ಟಂಥ ಹಣವನ್ನು ಕೇವಲ ಕಾನೂನಿನ ಆಟಗಳನ್ನು ಆಡ್ತಾ ಅವುಗಳನ್ನು ಅವಕಾಶ ಮಾಡಿಕೊಂಡು ದರೋಡೆ ಮಾಡ್ತಾ ಬಂದಿರುವಂಥ ಪರಂಪರೆ ಇದೆಯಲ್ಲ, ಈ ಪರಂಪರೆಗೆ ಒಂದು ಧಿಕ್ಕಾರ ಹೇಳಬೇಕಾಗಿತ್ತು. ಆ ಧಿಕ್ಕಾರವನ್ನು ಇಲ್ಲಿ ಆರಂಭ ಮಾಡಿದ್ದೀವಿ, ಇಲ್ಲಿಂದ ಆರಂಭ ಆಗ್ತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಇನ್ನು ಮುಂದೆ ಇದು ಇಂಟೆನ್ಸಿಫೈ ಆಗುತ್ತೆ, ಚಳವಳಿ ತೀವ್ರಗೊಳ್ಳುತ್ತೆ, ಬೇರೆ ಬೇರೆ ರೂಪಗಳನ್ನು ಅದು ಪಡ್ಕೊಳ್ತಾ ಇದೆ. ಯಾಕೆಂದರೆ ಅಂಥ ದೊಡ್ಡ ವಂಚನೆ ಮತ್ತು ಅನ್ಯಾಯವನ್ನು ದಲಿತ ಸಮುದಾಯಗಳಿಗೆ ಮೊಟ್ಟ ಮೊದಲ ಸಾರಿ ಮಾಡಲಾಗಿದೆ. ಜೊತೆಗೆ ನಾವು ಕೇಳ್ತಾ ಇರೋದೇನು ಅಂತಂದರೆ, ನೀವೇ ಹೇಳ್ತಾ ಇದ್ದೀರಿ, ನೀವೇ ಒಂದು ನೋಡಿ ನಮ್ಮ ಸರ್ಕಾರದಲ್ಲಿ ಆಗಿಲ್ಲ, ಎರಡು ಲಕ್ಷ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಹಿಂದಿನ ಸರ್ಕಾರಗಳಲ್ಲಿ ಪಲ್ಲಟಗೊಳಿಸಿದ್ದಾರೆ ಅಂತ ಅಂಕಿಅಂಶಗಳನ್ನ ಕೊಟ್ರಿ, ಸಂತೋಷ. ನೀವು ಕೊಡ್ತಾ ಇರೋಂಥ ಹಣದಲ್ಲೂ ಕೂಡ ಮೊಟ್ಟ ಮೊದಲ ಬಾರಿಗೆ ನೀವು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಪಲ್ಲಟಗೊಳಿಸಿದಾಗ ಮೊದಲು ದನಿ ಎತ್ತಿದ್ವು. ಅದನ್ನು ನಮ್ಮ ಮಾವಳ್ಳಿ ಶಂಕರ್ ನಾಯಕರಾದಂಥ ಮಾವಳ್ಳಿ ಶಂಕರ್ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಅದಕ್ಕೆ ನೀವಿನ್ನೂ ಲೆಕ್ಕ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಇದೀಗ ಬಂದಿರುವಂಥ ಪ್ರಕಾರ ನೀವು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಕೂಡ ಯಾವುದೇ ಅರ್ಹ ದಲಿತ ಫಲಾನುಭವಿಗೆ ಮೀಸಲಿಡಿದೇನೆ ಹಣನ, ಅವ್ರಿಗೆ ಮೀಸಲಿಟ್ಟಂಥ ಹಣವನ್ನು ನೀವು ಸಂಪೂರ್ಣವಾಗಿ ಬಸಿದು ಸಂಪೂರ್ಣವಾಗಿ ಅದನ್ನು ಕಿತ್ಕೊಂಡು ಲಪಟಾಯಿಸಿ ಬೇರೆದಕ್ಕೆ ಕೊಟ್ಟಿದ್ದೀರಿ ಅಂತ ಅನ್ನೋದಕ್ಕೆ ಮಾಹಿತಿ ಬರ್ತಾ ಇದೆ. ಅದಕ್ಕೆ ನಾವು ಕೇಳ್ತಾ ಇರೋದು ಇಷ್ಟೇ, ಭಾಳ ಸಿಂಪಲ್ಲು. ನೀವು ಯಾಕೆ ಒಂದು ಶ್ವೇತಪತ್ರನ ಹೊರಡಿಸ್ಬಾರ್ದು ಕಾಂಗ್ರೆಸ್ಸೇ? ನಮ್ಮ ಮತನೂ ಬೇಕು ನಿನಗೆ, ನಮ್ಮ ಪಾಲಿನ ತುತ್ತು ಬೇಕು. ಯಾವ ನ್ಯಾಯ ಇದೆ ಇದರಲ್ಲಿ? ಅಂದರೆ ನಾವು ಅನ್ನ ಕೊಟ್ಟಿದ್ದಕ್ಕೆ, ಹಾಲು ಕೊಟ್ಟಿದ್ದಕ್ಕೆ ನಮ್ಮನ್ನೇ ಕಚ್ಚಬೇಕು ಅಂತಿದೆಯಾ? ಆ ಕಾರಣಕ್ಕಾಗಿ ಇದು ವಿಶ್ವಾಸದ್ರೋಹ, ಜೊತೆಗೆ ನಾವು ಮಾಡ್ತಾ ಇರೋಂಥ ಅವಮಾನ ಅಂತ ಅನ್ನೋದನ್ನು ನಾವು ಹೇಳಕ್ಕೆ ಹೊರಟಿದ್ದೀವಿ. ಮೊದಲನೇದಾಗಿ ನಮ್ಗೆ ಆರ್ಥಿಕವಾಗಿ ಆಗಿರೋ ಅನ್ಯಾಯಕ್ಕಿಂತಲೂ ನಮ್ಗೆ ಮಾನಸಿಕವಾಗಿ ಮಾಡಿರೋ ನೋವಿದೆಯಲ್ಲ, ಅದು ಭಾಳ ದೊಡ್ಡದು. ಟೇಕ್ it for granted ಅಲ್ಲ ದಲಿತರು. ಮಹಾಶಯರೇ, ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ ವಕ್ತಾರರೇ, ಇದೇ ರೀತಿ ದುರಹಂಕಾರದಲ್ಲಿ ಗುಂಡೂರಾವ್ ಸರ್ಕಾರದಲ್ಲಿ ನೀವಿದ್ದಾಗ ದಲಿತ ಚಳುವಳಿ ನಿಮ್ಮನ್ನು ಕೆಳಗಿಳಿಸ್ತು, ನೆನಪಿರಲಿ. ಅದೇ ಅಲ್ಲ, ಇಂದಿರಾ ಗಾಂಧಿಯವರನ್ನು ಕೂಡ ಎದುರಾಕ್ಕೊಂಡು ಹೋರಾಟ ಮಾಡಿದ್ದೀವಿ ನಾವು ಆ ಕಾಲಘಟ್ಟದಲ್ಲಿ ಅಂತ ನಾನು ಅರ್ಥ ಮಾಡ್ಕೊಳ್ಳಿ. ಈಗ ಇನ್ನು ಮುಂದೆ ನಮಗೆ ಬೇಕಾಗಿರೋದು ಮೂರೇ, ನಾವು ಕೇಳ್ತಾ ಇರೋದು ಮೂರೇ ಡಿಮ್ಯಾಂಡ್. ಒಂದು ಡಿಮ್ಯಾಂಡು, ನಿಮ್ಮ ಗ್ಯಾರಂಟಿಗಳಿಗೆ ಏನು ಹಣ ಬಳಸಿದ್ರಿ ಅದನ್ನು ಶ್ವೇತಪತ್ರ ಹೊರಡಿಸಿ, ಭಾಳ ಮುಖ್ಯ ಅದು. ಶ್ವೇತಪತ್ರ ಹೊರಡಿಸಿ. ಸುಮ್ಮನೆ ನಾವು ಅವ್ರಿಗೆ ಕೊಟ್ಟಿದ್ವಿ, ನಿಮಗೆ ಕೊಟ್ಟಿದ್ದೀವಿ, ಬಸ್ಸಲ್ಲಿ ಓಡಾಡೋರು ಅವರೇ. ರಾಮಲಿಂಗಾರೆಡ್ಡಿಯವರ ಈ ಹೇಳಿಕೆ ಅತ್ಯಂತ ಅವಮಾನಕರವಾದಂಥ ಹೇಳಿಕೆ ಅಂತ ಅವ್ರು ಅರ್ಥ ಮಾಡ್ಕೋಬೇಕು ರಾಮಲಿಂಗಾರೆಡ್ಡಿಯವರು. ಅಂದರೆ ನಿಮ್ಮ ದಲಿತ ಹೆಣ್ಮಕ್ಳು ಓಡಾಡ್ಬಿಡ್ತಾರಲ್ಲ ಬಸ್ಸಲ್ಲಿ ಅಂತ, ಎಂಥ ಎಂಥ ಅವಮಾನಕರವಾದ ಹೇಳಿಕೆ ಕೊಡೋಕ್ಕೆ ಸಾಧ್ಯ ನಿಮಗೆ? ಯಾಕೆ ಕೊಡ್ತಾಯಿದ್ರಿ? ದಾಸ್ತ್ಯ ನಿಮಗೆ. ಯಾಕಂದರೆ ದಲಿತರು ಯಾವತ್ತೂ ನಿಮಗೆ ಮತ ಗುತ್ತಾರೆ ಅಂತ ಅದನ್ನು ಬದಲಾಯಿಸಿದ್ದೀವಿ ಹಿಂದೆ, ಈ ಕಾಲದಲ್ಲೂ ಮುಂದಿನ ದಿನಗಳನ್ನು ನಾವು ಬದಲಾಯಿಸ್ತೀವಿ, ಅರ್ಥ ಮಾಡ್ಕೊಳ್ಳಿ. ಸೊ ಈಗೇನು ಹೇಳ್ತಾ ಇದ್ದೀರಿ ನೀವು? ಇಷ್ಟು ಹಣನ ನಾವು ಕೇಳ್ತಾ ಇರೋದು ಮೂರೇ ಪಾಯಿಂಟು, ಒಂದು ಶ್ವೇತಪತ್ರ ಹೊರಡಿಸಿ ಯಾರ್ಯಾರು ಕೊಟ್ಟಿದ್ದೀರಿ ಅಂತ. ಎರಡನೇದು, ಇಷ್ಟು ಹಣವನ್ನು ಹಿಂದಕ್ಕೆ ತಂದುಕೊಡಿ, ಕ್ರೋಢೀಕರಿಸಿ, ಪೂಲ್ ಮಾಡಿ ಒಂದು ಇಂಟೀರಿಯಂ ಸಪ್ರೇಟ್ ದಲಿತ್ ಬಜೆಟ್ ಮಂಡಿಸಿ. ನೀವೇ ಹೇಳಿದ್ರಿ ದಲಿತ್ ಬಜೆಟ್ ಮಂಡಿಸ್ಬಿಡ್ತೀವಿ, ಅದನ್ನು ಮಾಡಿಬಿಡ್ತೀವಿ, ಇದನ್ನು ಮಾಡಿಬಿಡ್ತೀವಿ ಅಂತ ಜಾರ್ಗನ್ಗಳು ಮತ್ತು ಈ ಥರ ಇದೇನೇನೋ ಘೋಷಣೆಗಳನ್ನ ಹೊಡೆದ್ರಲ್ಲ. ಈಗ ನಿಜವಾದ ಮೂರು ಲಕ್ಷ ಕೋಟಿ ರೂಪಾಯಿಗಳ ಪ್ರತ್ಯೇಕ ಆಂತರಿಕ ಬಜೆಟನ್ನು ರೂಪಿಸಿ. ಆಮೇಲೆ ನಾವು ಹೇಳ್ತಾ ಇದ್ದೀವಿ, ನಮ್ಮ ಗಂಗಾ ಕಲ್ಯಾಣ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಮ್ಗಿನ್ನೇನು ಅಭಿವೃದ್ಧಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ನಮ್ಮ ಮಕ್ಕಳು ನಿರ್ನಾಮ ಆಗ್ತಾರೆ ಎಜುಕೇಷನ್ ಇಲ್ಲದೆ. ಆ ಕಾರಣಕ್ಕಾಗಿ ಸಂಪೂರ್ಣವಾಗಿ ಈ ಮೂರು ಲಕ್ಷ ಕೋಟಿ ಹಣವನ್ನು ನೀವು ಸ್ಮಾರ್ಟ್ ಸ್ಕೂಲ್ಗೆ ಬಳಸಿ. ಮಾದರಿ ಬೇಕು ಅಂದರೆ ದೆಹಲಿಯಲ್ಲಿ ಆ ಪಾರ್ಟಿ ಮಾಡಿದೆ ಅರ್ಬನ್ ಇದರೊಳಗಡೆ, ನೀವು ರೂರಲ್ ಇದರಲ್ಲಿ ತನ್ನಿ. ಆಮೇಲೆ ನಾನು ಇನ್ನೂ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೊಸದಾಗಿ ಏನು ಈ ಯಾವುದದು ಅಂಗನವಾಡಿಗಳಿಂದಲೇ ಸ್ಮಾರ್ಟ್ ಎಜುಕೇಷನ್ ಕೊಡಬೇಕು, ಇಂಗ್ಲೀಷ್ ಕನ್ನಡ ಕಲಿಸ್ಬೇಕು ಅಂತ ಹೊರಟಿದ್ದಾರೆ. ಅದಕ್ಕೋಸ್ಕರವೇ ಆ ಹಣವನ್ನು ನಾವು ಅದನ್ನು ಸ್ವಾಗತಿಸ್ತಾ ಇದ್ದೀವಿ. ಇಡೀ ಹಣವನ್ನು ನೀವು ಮಕ್ಕಳ ಎಜುಕೇಷನ್ಗೆ ಬಳಸಿ, ಪ್ರಾಥಮಿಕ ಶಿಕ್ಷಣಕ್ಕೆ ಬಳಸಿ. ನೀವು ಆ ಥರ ಒಂದು ಫೌಂಡೇಶನ್ ಹಾಕಿ ಈ ಐದು ವರ್ಷಗಳಲ್ಲಿ ಮುಂದೆ ಅದು ಬೃಹತ್ತಾದಂಥ ಒಂದು ಬೌದ್ಧಿಕವಾದಂಥ ಪ್ರಬುದ್ಧ ಭಾರತಕ್ಕೆ ದಾರಿ ಆಗ್ತಾ ಇದೆ. ಬಾಬಾ ಸಾಹೇಬರ ಅಂಬೇಡ್ಕರ್ ಕನಸು ಪ್ರಬುದ್ಧ ಭಾರತ. ಪ್ರಬುದ್ಧ ಪೀಳಿಗೆ ಹುಟ್ಟಲಿಲ್ಲ ಅಂತಂದರೆ ಪ್ರಬುದ್ಧ ಭಾರತ ನಿರ್ಮಾಣ ಆಗುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಮೊದಲು ಪ್ರಬುದ್ಧ ಪೀಳಿಗೆಯ ನಿರ್ಮಾಣ ನಮ್ಮ ಗುರಿಯಾಗಬೇಕು. ಆ ಕಾರಣಕ್ಕಾಗಿ ನಾವು ಇದನ್ನು ಒತ್ತಾಯಿಸ್ತಾ ಇದ್ದೀವಿ. ಈ ಮೂರು ಡಿಮ್ಯಾಂಡ್ಗಳನ್ನು ನೀವು ಗಮನಿಸಬೇಕು. ಇಲ್ಲಾಂದರೆ ನಾವು ಈ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸ್ತೀವಿ. ರಾಜ್ಯದ ವಿವಿಧ ಭಾಗಗಳಲ್ಲಿ ಆರಂಭ ಆಗುತ್ತೆ. ಈಗ ತಾನೇ ಎಚ್ಚೆತ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದರೆ ನೀವು ನಮ್ಮನ್ನು ಅಷ್ಟು ಕಾಲ ಮೋಸ ಮಾಡಿದ್ರಿ, ಎಪ್ಪತ್ತೇಳು ವರ್ಷಗಳ ಕಾಲ ನಮಗೆ ಮೋಸ ಮಾಡಿರೋದ್ರಿಂದಾಗಿ ಆ ಮೋಸದ ಮರೆವಿನಲ್ಲಿರೋದ ಕಾರಣಕ್ಕಾಗಿ ಎಚ್ಚೆತ್ಕೊಳ್ಳೋದು ಸ್ವಲ್ಪ ತಡ ಆಗ್ತಾ ಇದೆ. ಮುಂದಿನ ಮೂರು ವರ್ಷಗಳಲ್ಲಿ ನಾವು ಎಚ್ಚೆತ್ಕೊಳ್ತೀವಿ ಮತ್ತು ನಮ್ಮ ಮತಶಕ್ತಿಯ ಬಲ ಏನು ಅನ್ನೋದನ್ನು ತೋರಿಸ್ಕೊಡ್ತೀವಿ.
ಇವತ್ತೇನು ಮಾಡ್ತಾರೆ ಇವತ್ತು
ಹಾಂ, ಅದಕ್ಕಾಗಿ ಈಗ ಇರ್ಬೋದು ನಮ್ಮದು ನೂರಾರು ಸಂಘಟನೆಗಳು, ಹತ್ತಾರು ಸಂಘಟನೆಗಳಾಗಿರ್ಬೋದು, ಅದು ಎರಡನೇ ವಿಚಾರ, ಅದು ನಮ್ಮ ಮನೆಯ ಆಂತರಿಕ ವಿಚಾರ, ನಾವು ಅದನ್ನು ಸರಿಪಡಿಸ್ತೀವಿ. ಜೊತೆಗೆ ಈ ನೆಲದಲ್ಲಿ, ಕೋಲಾರ ನೆಲದಲ್ಲಿ ದಲಿತ ಪ್ರತಿರೋಧ ಪಡೆ, ದಲಿತ್ ರೆಸಿಸ್ಟೆಂಟ್ ಬ್ರಿಗೇಡ್ ಕಟ್ತೀವಿ ನಾವು, ಸೈನ್ಯ ಕಟ್ತೀವಿ. ನಾವು ಈಗಲೇ ಹೇಳ್ತಾ ಇದ್ದೀವಿ, ಸೈನ್ಯ ಕಟ್ತೀವಿ. ಆಗ ನಾವು ಇದನ್ನು ಎದುರಿಸ್ತೀವಿ. ಅದು ಇದು ಬೀಜಾಂಕುರ ಇವತ್ತಾಗ್ತಾ ಇರೋದು. ಈ ಬೀಜಾಂಕುರಕ್ಕೆ ನೀವೇ ಕಾರಣ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಎಚ್ಚೆತ್ಕೊಳ್ಳಿ, ಕೂಡಲೇ ನ್ಯಾಯ ಕೊಡಿ, ನಾವು ಕೇಳ್ತಾ ಇರೋಂಥ ಡಿಮ್ಯಾಂಡ್ಗಳಿಗೆ ಪ್ರತಿಕ್ರಿಯಿಸಿ ಕನಿಷ್ಠ ಹೇಳ್ತಾ ಇದ್ದೀವಿ. ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಏನಿದೆ ಇದು ಇವತ್ತು ಬೀಜಾಂಕುರ ಆಗಿದೆ ಅಷ್ಟೇ. ಇನ್ನು ಮುಂದೆ ಪ್ರತಿ ನಡೀತಾನೆ ಇರುತ್ತೆ ನಿರಂತರವಾಗಿ ಬೇರೆ ಬೇರೆ ರೂಪಗಳಲ್ಲಿ.
ಶಾಸಕರು ಇರಲಿಲ್ಲ. ಇಬ್ಬರು ಶಾಸಕರು ಕೂಡ ನನಗೆ ಫೋನ್ ಮಾಡಿದರು. ಅವ್ರು ಹೇಳಿದರು, ಅವರ ಇನ್ಎಫಿಷಿಯನ್ಸಿನ ಹೇಳಿದರು, ಅಸಹಾಯಕತೆಯನ್ನು ಹೇಳಿದರು. ಜೊತೆಗೆ ಅವ್ರು ಹೇಳಿದರು, ಎಂಟೂವರೆ ಗಂಟೆವರೆಗೂ ನಾನು ನಿಮಗೆ ಕಾಯ್ತೀನಿ, ನೀವು ಬನ್ನಿ, ನಮ್ಮ ಎಸ್ ಎನ್ ಗೇಟ್ ಮುಂದೆನೇ ಬನ್ನಿ, ನಾನು ಮನವಿ ಸ್ವೀಕರಿಸಿ ಹೋಗ್ತೀನಿ ಅಂತ ಅವ್ರು ಹೇಳಿದರು. ನಾವು ಅದು ಹೌದು ಅಂದ್ಕೊಂಡಿದ್ವಿ. ಕೊನೆ ನಿಮಿಷದಲ್ಲಿ ಪೊಲೀಸರ ಮೂಲಕ ಅವರು ಅದನ್ನು ಬದಲಿಸಿದರು. ಅವ್ರು ಬೆಳಗ್ಗೆನೇ ಹೊರಟೋಗಿದ್ದಾರೆ. ಅವ್ರ ಕಾರ್ಯ ಒತ್ತಡ ಇರ್ಬೋದು, ಅದು ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಅವ್ರು ಹೇಳಿದ ರೀತಿಯಲ್ಲಿ ಕನಿಷ್ಠ ಸೌಜನ್ಯ ರೀತಿಯಲ್ಲಾದರೂ ಅವ್ರು ಹೇಳ್ಬೇಕಿತ್ತು, ಅವ್ರು ತಿಳಿಸ್ಬೇಕಿತ್ತು, ತಿಳಿಸಿಲ್ಲ. ಪರವಾಗಿಲ್ಲ, ತಿಳಿಸೋ ಹಾಗೆ ಮಾಡ್ತೀವಿ ನಾವು. Thank you.